ನಾನು ಆ ಹರಿಯೇ.
ದೇವ, ಇಂತಹ ಮಾತುಗಳನ್ನು ನಿನ್ನ ಬಾಯಿಂದ ಎದುರಿನಲ್ಲಿಯೇ ಕೇಳುತ್ತಿರುವಾಗ ನಮ್ಮಂತಹ ಭಾಗ್ಯವಂತರು ಬೇರಿಲ್ಲ ಜಗದಲ್ಲಿ. ಖಂಡಿತವಾಗಿಯೂ ಅತ್ಯಂತ ಹರ್ಷಿತನಾಗಿದ್ದೇನೆ. ಇನ್ನು ಮುಂದೆ ನಮ್ಮಲ್ಲಿ ವೈರ ಬೇಡ, ಸಂಬಂಧವೋ ಬಾಂಧವ್ಯವೋ ಏರ್ಪಡಬೇಕು ಎನ್ನುವುದಲ್ಲವೇ ನಿನ್ನ ಮಾತಿನ ಅರ್ಥ. ಖಂಡಿತವಾಗಿಯೂ ಹಾಗೆಯೇ ನಡೆದುಕೊಳ್ಳುತ್ತೇವೆ. ಯಾವತ್ತೂ ಈ ಮನಸ್ಸಿನಲ್ಲಿ ದ್ವೇಷ ಹಿಂಸೆ ಎನ್ನುವುದು ಮನೆ ಮಾಡಿಯೇ ಇಲ್ಲವಲ್ಲ. ಆದ್ದರಿಂದ ನಿನ್ನ ಭಕ್ತರಾಗಿ ಆ ಹರನ ಆಶೀರ್ವಾದದಿಂದ ಎಲ್ಲವೂ ಮುನ್ನಡೆಯಲಿ ಎನ್ನುವ ಹಾಗೆ ಕೃಪೆ ತೋರು ಎಂದು ಕೇಳಿಕೊಳ್ಳುತ್ತಾ ಒಂದು ಸಂಬಂಧದ ಮಾತನ್ನ ನಿನ್ನೆದುರಿಗೆ ಹೇಳ್ತಾ ಇದ್ದೇನೆ. ದೇವರೇ, ನನ್ನ ಸಹೋದರಿಯಾದಂತಹ ತಿಲೋತ್ತಮೆಯನ್ನ ಭದ್ರಸೇನನ ಮಗನಾದಂತಹ ಹಿರಿಯ ಜಯ ಆತನಿಗೆ ವಿವಾಹ ಮಾಡಿಕೊಡುವುದಕ್ಕಾಗಿ ನಿಶ್ಚಯಿಸಿದ್ದೇನೆ. ಅದಕ್ಕೆ ನಿನ್ನ ಅನುಗ್ರಹ ಬೇಕು, ಆಶೀರ್ವಾದ ಬೇಕು.
ಶುಭವಾಗಲಿ, ನಿನ್ನಿಚ್ಛೆಯಂತೆಯೇ ಆಗಲಿ.
ಮಾರನಯ್ಯನ ಮಾತ ಮೀರದೆ ಗೋಕುಲ ಪೂವರೆಣ್ಯನ ಉದರದೊಳು ಹುಟ್ಟಿ, ಪೂವರೆಣ್ಯನ ಉದರದೊಳು ಹುಟ್ಟಿ, ಪಾವಕಂಸಗೆ ತನ್ನ ಘೋರ ರೂಪವ ತೋರಿ, ಪಾವಕಂಸಗೆ ತನ್ನ ಘೋರ ರೂಪವ ತೋರಿ, ಹಾರಿದೆ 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 ಗಗನದಿ ಸೇರಿದೆ ಧರೆಗೆ. ಜಯ ಮಂಗಳೋ ನಿತ್ಯ ಶುಭ ಮಂಗಳೋ, ಜಯ ಮಂಗಳೋ ನಿತ್ಯ ಮಂಗಳೋ, ಜಯತು ಜಯತು ಜಯ ಮಂಗಳೋ ಮಂಗಳೋ. ಆ ಮಂಗಳೋ ಮಂಗಳೋ.